Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ once again very good morning. ಬರ್ರಿ ಫ್ರೆಂಡ್ಸ್, ನಾವು ಅದೀವಿ ಇವಾಗ ಗ್ರೌಂಡಲ್ಲಿ. ಸೊ ಜಾಗಿಂಗ್ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ್, ಹೇಗಿದೆ ನಮ್ಮ ಗ್ರೌಂಡು. ಸೊ ಇದಿರೋದು ಕ ನಮ್ಮ ಖಾನಾಪುರದಲ್ಲಿ. ಈ ಕಡೆ ನೋಡಿ, ಸೊ ಅಲ್ಲಿನ ಸ್ಕೇಟಿಂಗ್ ಮಾಡ್ತಾ ಇದ್ದಾಳೆ. ಇಲ್ಲಿ ಹುಡುಗರೆಲ್ಲ ಸೈಕ್ಲಿಂಗ್ ವಗೇರ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮುಂದ್ಗಡೆ ನೋಡ್ಬೋದು, ಸ್ಟೇಡಿಯಂ ಕೂಡ ಇದೆ ಇಲ್ಲಿ. ನೋಡಿ ಗೈಸ್ ಹೇಗಿದೆ. ಸೊ ಸೂಪರ್ ಇದೆ ಸ್ಟೇಡಿಯಂ ಕೂಡ. ಓಕೆ ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. ಹಾಯ್ ಫ್ರೆಂಡ್ಸ್, ಬರ್ರಿ. ಇವಾಗ ನಾವು ಹೊಂಟಿದ್ದೇವೆ ಬೆಳಗಾವ್ಗೆ. ಸೊ ಬೆಳಗಾವ್ಗೆ ಯಾಕೆ ಹೊಂಟೇವಪ್ಪ ಅಂದ್ರೆ, ಅಲ್ಲಿ ಒಂದು ನಮ್ಮದು ಪಾರ್ಸಲ್ ಬಂದೈತಿ ಬೆಳಗಾವ್ಗೆ. ಸೊ ಅದನ್ನ ಪಾರ್ಸಲ್ ತೊಗೊಂಡ್ಕರೆ ಬರೋನು. ನಾವು ಅದೀವಿ ಇವಾಗ ಎನ್ ಎಚ್ ಫೋರ್ ಹೈವೇದಾಗ, ಖಾನಾಪುರ ಟು ಬೆಳಗಾಂ. ಬರ್ರಿ ಹೋಗೋಣ. ನೋಡ್ರಿ ಗೈಸ್, ಇವಾಗ ನಾವು ಬೆಳಗಾವ್ಕ ಅಂದ್ರೆ ಮಚ್ಚಿ ಹತ್ರ ಅದೇ ನೋಡ್ರಿ. ಸೊ ಇವಾಗ ನಾವು ಹೋಗ್ಬೇಕು ರಾಮದೇವ್ ಹತ್ರ. ಸೊ ಕೊಲ್ಹಾಪುರ ಸರ್ಕಲ್ನಿಂದ ಮುಂದೆ ಇದೆ ರೀ ಅದು, ಅಲ್ಲಿದೆ ಕೊರಿಯರ್ ಆಫೀಸು. ಸೊ ಅಲ್ಲಿಗೆ ಹೋಗಿ ನಾವು ಪಿಕಪ್ ಮಾಡ್ಕೋಬೇಕು ಕೊರಿಯರು. ಓಕೆ, ನಾವು ಇವಾಗ ಇರೋದು ಮಚ್ಚಿಯಲ್ಲಿ ಇದೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ನಮ್ K S R T C bus ಹೋಗ್ತಾ ಇದೆ. ಸೊ ಏನ ಅನ್ರಿ ಫ್ರೆಂಡ್ಸ್, ನೀವು ನಮ್ಮ ಕರ್ನಾಟಕ ಬಸ್ ನೋಡಿದ್ರೆ ಏನೋ ಒಂದು ಜೋಶ್ ಬರುತ್ತೆ ನಮಗೆ. So K S R T C bus ನೋಡಿ ಫ್ರೆಂಡ್ಸ್ ಹೇಗೆ ಹೋಗ್ತಾ ಇದೆ. ಓಕೆ, ನಾವಿರೋದು ಇವಾಗ ಮಚ್ಚದಾಗ. ಈಗ ಜಸ್ಟ್ ನಾವು ರಾಮದೇವ್ ಹೋಗ್ಬೇಕು ನೋಡ್ರಿ ಈಗ. ಸೊ ಬನ್ನಿ ಹೋಗೋಣ. ಸೊ ನೋಡ್ರಿ ಗೈಸ್, ನಾವು ಇವಾಗ ಬಂದಿದ್ದೀವಿ ನಮ್ಮ ಬ್ರಹ್ಮನಗರ ಹತ್ರ ಇದೀವಿ ಇವಾಗ. ಸೊ ಹೋಗೋಣ ಬರ್ರಿ, ಯಾಕಂದ್ರೆ ಬಿಸಿಲು ಭಾಳ ಐತ್ರಿ ಫ್ರೆಂಡ್ಸ್. ನೋಡ್ರಿ, ಮಸೀದಿ ಹೇಗೆ ಆಗ್ತಾ ಇದೆ ನಮ್ದು. ಬಿಸಿಲು ಭಾಳ ಐತ್ರಿ ಫ್ರೆಂಡ್ಸ್. ನೋಡ್ರಿ ಬ್ರಹ್ಮನಗರ, ಇವಾಗ ನಾವು ಕೊಲ್ಹಾಪುರ ಸರ್ಕಲ್ ಹೋಗ್ಬೇಕು. ಓಕೆ, ಬನ್ನಿ ಹೋಗೋಣ. ಸೊ ನೋಡ್ರಿ ಫ್ರೆಂಡ್ಸ್, ಸೊ ನಮ್ಮ ಪಾರ್ಸಲ್ ಬಂತು, ಸಿಕ್ತು ನಮ್ಮ ಕೈಯಲ್ಲಿ. ಸೊ ಭಾಳ ದೊಡ್ಡದೈತ್ರಿ, ನಾವು ಇಬ್ಬರು ಬಂದಿದ್ದೀವಿ. ಸೊ ಹೆಂಗೆ ಹೋಗೋದು ಟೆನ್ಷನ್ ಆಗೈತ್ರಿ ಫ್ರೆಂಡ್ಸ್. ಸೊ ನಮ್ಗೆ ಕುಂದ್ರಾಕು ಜಾಗ ಇಲ್ಲ. ಸೊ ನಮ್ಮ ಪಾರ್ಸಲ್ ಇಷ್ಟು ದೊಡ್ಡದಿದೆ ಅಂತೇಳಿ ನಾವು ಅನ್ಕೊಂಡಿರ್ಕಿಲ್ಲ. ಏನು ಮಾಡೋದು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಹೆಂಗೆ ತೊಗೊಂಡು ಹೋಗೋದ್ರಿ ಗೈಸ್. ಫ್ರೆಂಡ್ಸ್, ಇವಾಗ ಜಸ್ಟ್ ನಾವು ಖಾನಾಪುರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಸೊ ಖಾನಾಪುರ ಎಂಟ್ರೆನ್ಸ್ ಅದೀವಿ. ಸೊ ಅಲ್ಲಿ ಪಾರ್ಸಲ್ ನೋಡಿದ್ರೆ ಅದು ದೊಡ್ಡದಿತ್ತು, ಹೀಗಾಗಿ ಅದು ಬೈಕ್ನಲ್ಲಿ ಬರಲಿಲ್ಲ. ಸೊ ಅದನ್ನ ಮುಂದ್ಗಡೆ ಒಂದು ಇದನ್ನ ಹಾಕಿದೆ ಫ್ರೆಂಡ್ಸ್. ಏನಪ್ಪಾ ಅಂದ್ರೆ ಒಂದು ಬೇರೆ ಗಾಡೀಲಿ ಹಾಕಿ ಅದನ್ನ ಕಳಿಸಿದೆ ಮುಂದ್ಗಡೆ. ಸೊ ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಬನ್ನಿ, ಡೈರೆಕ್ಟ್ ಮನೆಗೆ ಹೋಗಿ ಭೇಟಿಯಾಗೋಣ ಫ್ರೆಂಡ್ಸ್. ಭಾಳ ಜಗ್ಗ ಬಿಸಿಲು ಐತ್ರಿಪ್ಪ, ಏನು ಹೇಳಬಾರ್ದ್ರಿ ಅದು, ಅಂತ ಕೆಟ್ಟ ಬಿಸಿಲು ಐತ್ರಿಪ್ಪ. ನಿಮ್ಮ ಕಡೆ ಹೆಂಗೈತ್ರಿ ಬಿಸಿಲ? ಸೊ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿಪ್ಪ ಬರ್ದೆ. ಓಕೆ ಬನ್ನಿ. ನೋಡ್ರಿ ಫ್ರೆಂಡ್ಸ್, ಇಷ್ಟು ಕೆಟ್ಟ ಬಿಸಿಲು ಐತ್ರಿ, ಬ್ಯಾಡ್ರಿಪ್ಪ ಅದು ಹೇಳೋದು ಬೇಡ, ಅಷ್ಟು ಕೆಟ್ಟ ಬಿಸಿಲು ಐತಿ. ಸೊ ನಿಮ್ಮ ಕಡೆ ಹೆಂಗೈತ್ರಿ ಬಿಸಿಲ? ಪ್ಲೀಸ್ ಕಮೆಂಟ್ ಬಾಕ್ಸ್ದಾಗ ಹೇಳ್ರಪ್ಪ, ನಮಗೂ ಗೊತ್ತಾಕತ್ತೆ ನೀವು ಎಲ್ಲಿಂದ ನೋಡತ್ತೀರಿ ನಮ್ಮ ವಿಡಿಯೋ ಅಂತೇಳಿ ಗೊತ್ತಾಗ್ತದೆ. So friends, okay.